Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview, preview, preview.
ಬಹುಶಃ ಎಲ್ಲರೂ ಕೂಡ ಇವತ್ತು ಪುನೀತ್ ರಾಜ್ಕುಮಾರ್ನ ನೆನೆಯುವ ಒಂದು ದಿನ. ಬಹುಶಃ ಪುನೀತ್ ರಾಜ್ಕುಮಾರ್ ಯಾಕೆ ಇಷ್ಟೆಲ್ಲ ಜನರಿಗೆ ನೆನಪಾಗ್ತಾರೆ ಅಂದರೆ ಅವರು ಒಂದು ಮ- ಮಾಡಿರ್ತಕ್ಕಂಥ ಒಂದು ಸಮಾಜ ಕಾರ್ಯ. ಬಹುಶಃ ಅದೇ ಉಸ್ನಲ್ಲೇ ಇವತ್ತು ನಾವು ಯೋಚನೆ ಮಾಡಿದ್ರೆ ದುಡ್ಡು ಇರೋರೆಲ್ಲ ದೊಡ್ಡವರಾಗಲ್ಲ, ದೊಡ್ಡ ಬಿಲ್ಡಿಂಗಲ್ಲಿ ಇರೋರೆಲ್ಲ ದೊಡ್ಡವರಲ್ಲ, ದೊಡ್ಡ ಕುರ್ಚಿ ಮೇಲೆ ಕೂತ್ಕೊಳ್ಳೋರೆಲ್ಲ ದೊಡ್ಡವರಾಗಲ್ಲ. ದೊಡ್ಡವರಾಗಬೇಕಂದ್ರೆ ಹಸಿದ ಹೊಟ್ಟೆಗೆ ಒಂದು ತುತ್ತು ಅನ್ನ, ಬಾಯಾರಿಕೆ ಅಂತ ಬಂದಂಥ ವ್ಯಕ್ತಿಗೆ ಒಂದು ಗ್ಲಾಸ್ ನೀರು, ಅಟ್ಲೀಸ್ಟು ಕಷ್ಟ ಅಂತ ಬಂದಂಥ ವ್ಯಕ್ತಿಗೆ ನಮಗೆ ಸಹಾಯ ಮಾಡದೇ ಇದ್ರೂ ಪರವಾಗಿಲ್ಲ, ಆತನ ಒಂದು ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ಮಾಡಬೇಕಾದ್ರೆ ಅಂಥ ವ್ಯಕ್ತಿಗೆ ನಾವು ದೊಡ್ಡವರು ಅಂತ ಕರಿತೀವಿ. ಬಹುಶಃ ಈ ವಿಷಯ ಯಾಕೆ ಹೇಳ್ತಾ ಅಂದರೆ, ಇವತ್ತು ನಮ್ಮ ಸಂಡೂರು ಭಾಗದಲ್ಲಿ ಬಹುಶಃ ಕಾಣದೆ ಕೈಗಳು ಅಥವಾ ನಾವು ತೋರಿಸ್ಕೊಳ್ಳದೆ ಒಂದು ಮನಸ್ಸು ಹೃದಯವನ್ನು ಹೊಂದ್ಕೊಂಡು ಭಾಳಷ್ಟು ಜನ ಕಷ್ಟಗಳಿಗೆ ಸ್ಪಂದನೆ ಕೊಡ್ತಕ್ಕಂಥ ಅದೆಷ್ಟೋ ವ್ಯಕ್ತಿಗಳಿದ್ದಾರೆ. ಆ ವ್ಯಕ್ತಿಗಳ ಸಾಲಿನಲ್ಲಿ ಇವತ್ತು ನಾನು ನಿಮಗೆ ಪರಿಚಯ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ. ಬಹುಶಃ ಭಾಳಷ್ಟು ಬಡ ಕುಟುಂಬದಿಂದ ಜನಿಸಿರ್ತಕ್ಕಂಥ ವ್ಯಕ್ತಿ ಇವತ್ತು ಸಮಾಜ ಸೇವೆ ಅಂತ ಬಂದಾಗ ಅಥವಾ ನಾವೇನು ಸರ್ಕಾರಿ ಕೆಲಸ ಅಂತ ಬಂದಾಗ ವೈಯಕ್ತಿಕವಾಗಿ ಶಕ್ತಿ ಮೀರಿ ಇವತ್ತು ಹೊರಗಡೆ ಐದು ರೂಪಾಯಿ ಜೋಬಲ್ಲಿ ಇಟ್ಕೊಂಡು ಹೊರಗಡೆ ಹೋದರೆ ಬಂದು ಬರಬೇಕಾದ್ರೆ ಐದು ರೂಪಾಯಿ ಕೂಡ ಇರಲ್ಲ. ಯಾರೋ ಒಂದಿಷ್ಟು ಬಡವರು ಬಂದರು ಕಂಡ್ರು ಸಹಾಯ ಮಾಡಿದ್ರು ಅನ್ನೋ ದೃಷ್ಟಿಯಿಂದ ಇವತ್ತು ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ. ಭಾಳಷ್ಟು ವೈಯಕ್ತಿಕವಾಗಿ ಕೇರ್ ತಗೊಂಡು ಇವತ್ತು ನಾನು ಸರ್ಕಾರಿ ಕೆಲಸದಲ್ಲಿದ್ದೀನಿ ಅನ್ನದೇ ವೈಯಕ್ತಿಕವಾಗಿ ಮಾನವೀಯತೆ ದೃಷ್ಟಿಯಿಂದ ಅದೆಷ್ಟೋ ಜನಕ್ಕೆ ಕೈ ಹಿಡಿದು ತುತ್ತನ್ನ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಇವತ್ತು ಪುರಸಭೆ ಅಧ್ಯಕ್ಷ ಎಸ್ ಸಿರಾಜ್ ಹುಸೇನ್ ಅವರು. ಇವತ್ತು ನಾವು ಕೆಲಸ ಮಾಡ್ತಾ ಇದ್ದೀವಿ. ಆ ಕೆಲಸ ನಮ್ಮ ಮನಸ್ಸಿಗೆ ಅಥವಾ ಜನರಿಗೆ ತೃಪ್ತಿ ಆಗೋಷ್ಟು ಮಾಡಿದ್ರೆ ಅಷ್ಟು ಸಾಕು ಅಂತಕ್ಕಂಥ ವ್ಯಕ್ತಿ. ಹೀಗಾಗಿ ಈ ನಮ್ಮ ಸರ್ಕಾರಿ ಕೆಲಸ ದೇವರ ಕೆಲಸ ಅನ್ನೋ ಒಂದು ಅಭಿಪ್ರಾಯಕ್ಕೆ ಏನು ಹೇಳ್ತಾರೆ ಅಂತಕ್ಕಂಥದ್ದನ್ನ ನಾನು ನಮ್ಮ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ.
ಸಿರಾಜ್ ಅವರಿಗೆ ಪ್ರಾಮಾಣಿಕ ಅಂತಕ್ಕಂಥದ್ದು ಭಾಳ ಇಷ್ಟ. ಪ್ರಾಮಾಣಿಕವಾಗಿ ಮಾತಾಡಬೇಕು, ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಈ ಒಂದು ದೃಷ್ಟಿಯಿಂದ ಇವತ್ತು ನಮ್ಮ ಸರ್ಕಾರಿ ಕೆಲಸ ದೇವರ ಕೆಲಸ ಅನ್ನೋ ಒಂದು ನಾಟಕವನ್ನು ಸಾಮಾಜಿಕವಾಗಿ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಇದರ ಬಗ್ಗೆ ತಮ್ಮ ಅಭಿಪ್ರಾಯ?
ನಿಮ್ಮ ಜನನಾಯಕ ಅಪ್ಪು ಟಿ ವಿ ಕಡೆಯಿಂದ ಹೊನ್ನೂರು ಸ್ವಾಮಿಯವರೇ, ನೀವೇನು ಕಾರ್ಯಕ್ರಮ ಮಾಡಿದಿರಲ್ಲ, ಇದು ಟ್ರಸ್ಟ್ ವತಿಯಿಂದ ಸರ್ಕಾರ ಕೆಲಸ ದೇವರ ಕೆಲಸ ಅಂತೇಳಿ, ಇದು ಆಲ್ರೆಡಿ ಇದು ಏನು ನಿಮ್ಮ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತಿದೆಯಲ್ಲ, ಇದಕ್ಕೆ ಅರ್ಥ ಕೊಡ್ಬೇಕಂತೇಳಿದರೆ ನಾವು ಸರ್ಕಾರಿ ಅಧಿಕಾರಿಗಳು, ನಾವು ಏನು ಎಲೆಕ್ಟೆಡ್ ಆಗಿ ಬಂದಿರ್ತೀವಿ, ನಾಮಿನೇಟೆಡ್ ಆಗಿ ಬಂದಿರ್ತೀವಿ. ನಮ್ಮ ಮೇಲೆ ಒಂದು ಸಮಾಜ ಒಂದು ಒಳ್ಳೆ ಒಂದು ಜವಾಬ್ದಾರಿ ಅಂದರೆ ಒಂದು ನಂಬಿಕೆ, ಒಂದು ಟ್ರಸ್ಟ್ ಇಟ್ಕೊಂಡು ನಮಗೊಂದು ಎಲ್ಲರಿಗೂ ಕೊಡ್ಬೋದು ಅದು ಆ ಸ್ಥಾನಮಾನ. ಬಟ್ ನಮಗೆ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಏನೋ ಒಂದು ಹೋಪ್ ಇಟ್ಕೊಂಡು ಕೊಟ್ಟಿರ್ತಾರೆ, ಇವರು ಆ ಜವಾಬ್ದಾರಿ ನಿಭಾಯಿಸ್ತಾರೆ ಅಂತೇಳಿ.
ಹ್ಞೂ
ಆ ಜವಾಬ್ದಾರಿಗೆ ಅವ್ರ ತ ಅವರು ನಂಬಿಕೆಗೆ ವಿಶ್ವಾಸಕ್ಕೆ ನಾವು ಅರ್ಹರಾಗಿದ್ದರೆ ನಾವು ಸರ್ಕಾರ ಕೆಲಸ ದೇವರ ಕೆಲಸ ಅಂದಾಗ ಆಗುತ್ತದು. ಸರ್ಕಾರಿ ಅಧಿಕಾರಿ ಇರಲಿ, ಯಾರಾದರೂ ಇರಲಿ, ಅವ್ರಿಗೆ ಏನು ಜವಾಬ್ದಾರಿ ಕೊಟ್ಟಿರ್ತಾರೆ ಆ ಜವಾಬ್ದಾರಿ ಜನರಿಗೆ, ಸಾಮಾನ್ಯ ಜನರಿಗೆ ಬಂದಾಗ ಅವನು ನೆಮ್ಮದಿಯಿಂದ ಆಯ್ತಪ್ಪ ಅಂತೇಳಿ ಅವನು ಖುಷಿಯಾಗಿ ಹೋದರೆ ಸಾಕು, ಅದೇ ದೇವರ ಕೆಲಸ. ಯಾಕಂದರೆ ಸಮಾಜದಲ್ಲಿ ದೇವರಂತೇಳಿ ನಾವು ನೋಡೋದೇನೆಂದರೆ ಡಾಕ್ಟರ್ ರಾಜ್ಕುಮಾರ್ ಸಾಹೇಬರು ಏನೇ ಹೇಳಿದರು, ಅಭಿಮಾನಿಗಳೇ ನಮ್ಮ ದೇವರಂತೇಳಿ. ಹಾಗೆ ನಾವು ಏನು ಆರಿಸಿ ಬಂದಿದ್ದೀವಲ್ಲ, ಜನರು ಅವ್ರು ಆರಿಸಿ ಬ ಕಳಿಸಿದಾರೆ ಅಂತ ಹೇಳಿದರೆ ಅವ್ರ ಆಶೀರ್ವಾದದಿಂದಲೇ ನಾವು ಇರೋದು, ಅವರಿಗೆ ನಾವು ದೇವರಂತೇಳಿ ಸಾಮಾಜಿಕವಾಗಿ ಕಾಣಬೇಕಾಗ್ತದೆ. ಅದ್ರ ಪ್ರಕಾರ ಸರ್ಕಾರ ಕೆಲಸ ದೇವರ ಕೆಲಸ, ನಮಗೇನು ಜವಾಬ್ದಾರಿ ಕೊಟ್ಟಿದ್ದಾರೆ ನಮ್ಮ ಹಿರಿಯರು, ಅದು ಪ್ರಾಮಾಣಿಕವಾಗಿ ಮಾಡಿದರೆ ಅದು ದೇವರ ಕೆಲಸ ಮಾಡಿ ಅಂತೇಳಿ ನಾವು ಭಾವಿಸ್ತೀವಿ.
ನಮ್ಮ ಪ್ರೇಕ್ಷಕರಿಗೆ ಈ ಕಾರ್ಯಕ್ರಮದ ಬಗ್ಗೆ ಏನು ಮೆಸೇಜ್ ಕೊಡ್ತಾರೆ ಸರ್?
ಹ್ಞೂ ನಿಮ್ಮ ಕಾರ್ಯಕ್ರಮ ಏನಂದರೆ ಇದು ಜ ಜಾಗೃತಿ ಆಗಬೇಕು ಇದು ಜನರಲ್ಲಿ. ಯಾಕಂದರೆ ಈ ಕಾರ್ಯಕ್ರಮ, ಇಂಥ ಕಾರ್ಯಕ್ರಮಗಳು ಸಾರ್ವಜನಿಕವಾಗಿ ಆಗಬೇಕು. ಅದಕ್ಕೊಂದು ನಿಮ್ಮ ಜನ ಅಪ್ಪು ಟಿ ವಿಯಿಂದ ಏನಾಗ್ತಿದೆ ಅಲ್ಲ, ಅದಕ್ಕೆ ನಾವು ಹೋಲ್ ಹಾರ್ಟೆಡ್ಲಿ ಸಪೋರ್ಟ್ ಮಾಡ್ತೀವಿ. ಅಂಡ್ ಇನ್ನು ಎಲ್ಲರಿಗೂ ಹೇಳ್ತೀವಿ, ಬಂದು ನಿಮ್ಮ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀವಿ, ಎಲ್ಲರೂ ಬಂದು ಭಾಗವಹಿಸಿ ಈ ಸರ್ಕಾರ ಕೆಲಸ ದೇವರ ಕೆಲಸ ಅಂತೇನು ಸಾಕ್ಷ್ಯಚಿತ್ರ ಬಿಡುಗಡೆ ಇದೆ, ಅದಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮ ಸಕ್ಸಸ್ಫುಲ್ಲಾಗಿ ಮಾಡಲಿ ಅಂತೇಳಿ ಬಯಸ್ತೀವಿ.
ಬಹುಶಃ ಎಲ್ಲಿ ಕೂಡ ಒಬ್ಬ ಸಿರಾಜ್ ಹುಸೇನ್ ಆಗಿ, ಒಬ್ಬ ಬಡ ಮಾಧ್ಯಮದ ವರ್ಗದವರಾಗಿ ನಾನು ಇಷ್ಟೆಲ್ಲ ಸೇವೆ ಮಾಡಿದಂಥ ಬ್ಯಾನರ್ ಬರಲಿಲ್ಲ, ಫೋಟೋ ಬರಲಿಲ್ಲ, ಫೋಸ್ ಬರಲಿಲ್ಲ. ಬಹುಶಃ ಇದರ ಒಂದು ಹಿನ್ನೆಲೆ ಏನು ಸರ್ ಇದು?
ಅದು ಅಂಥದ್ದೇನು ಸ್ಪೆಷಲ್ ಏನಿಲ್ಲ ರೀ. ಏನಂದರೆ ನಾವು ಏನಾರು ಕೆಲಸ ಮಾಡ್ತೀವಿ ಅಂತೇಳಿದರೆ ಅದು ನಮ್ಮ ಮನ್ಸಿಗೆ ನೆಮ್ಮದಿ ಆಗಬೇಕಷ್ಟೇ. ಅದು ಜನರಿಗೆ ತೋರ್ಸೋಕೆ ಈಗಿನ ಕಾಲದಾಗ ಹೆಂಗಿದೆ ಅಂದರೆ ಕೆಲವು ಕೆಲಸಗಳು ನಾವು ತೋರಿಸೋ ಅನಿವಾರ್ಯ ಪರಿಸ್ಥಿತಿ ಇದೆ. ಇಲ್ಲ ಅಂತೇಳಿದರೆ ಅಂಥವು ನಮ್ಮ ಮನ್ಸಿಗೆ ನೆಮ್ಮದಿ ಕೊಡೋ ಕೆಲಸಗಳೇ ನಾವು ಮಾಡ್ತೀವಿ. ಅದಕ್ಕೆ ಪ್ರಚಾರ ಕೊಡೋ ಕೆಲಸ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೀನಿ. ಆದರೂ ಕೂಡ ಕೆಲವು ಪ್ರಚಾರ ತಗೋಬೇಕಂತ ಒಂದೆಲ್ಲೋ ಒಂದು ಕೆ ಒಂದು ವ್ಯವಸ್ಥೆ ಇದೆ, ಅದಕ್ಕೆ ಏನು ಮಾಡೋಕ್ಕಾಗೋದಿಲ್ಲ. ಆದರೂ ಶಕ್ತಿ ಮೀರಿ ನಮ್ಮ ಕೈಗೆ ಏನು ಕೆಲಸ ಹೆಲ್ಪ್ ಮಾಡಬೇಕು. ಯಾಕಂದರೆ ನಾವು ಬೆಳೆದಿರೋದು ನಮ್ಮ ಸಂತೋಷ್ ಲಾಡ್ ಸಾಹೇಬರು, ತುಕಾರಾಮ್ ಸಾಹೇಬರು ಅವರು ಅವ್ರು ಏನು ಹಾದಿ ಬೆಳೆದಿದ್ದಾರಲ್ಲ, ಅದೇ ಅವರು ನೋಡಿಕೊಂಡೇ ನಾವು ಬೆಳೆದಿರೋದು. ಎಮ್ ಸ ದಿವಂಗತ ಎಮ್ ಐ ಘೋರ್ಪಡೆ ಸಾಹೇಬರು ಅವರೆಲ್ಲ ಅವ್ರದ್ದು ಎಥಿಕ್ಸಲ್ಲೇ ನಾವು ಬೆಳಿಬೇಕಂತ ನಾವು ಅದು ಹುಟ್ಟಿದಾಗಿಂದ ನಮಗೆ ಅದೇ ಗುಣ ಬಂದಿದೆ.
ಹ್ಞೂ
ಹಾಗೆ ಅದಕ್ಕೆ ಕಾಪಾಡ್ಕೊಳೋದು ಪ್ರಾಮಾಣಿಕ ಪ್ರಯತ್ನ ಒಂದು ಸ್ವಲ್ಪ ನಾವು ಮಾಡ್ತಾಯಿದ್ದೀವಿ.
ಸಿರಾಜ್ ಅವರು ಎಲ್ಲೇ ಒಂದು ಕಡೆ ಮೈಕ್ ಕೊಟ್ಟರೆ ನಾನೇನು ಮಾತಾಡಲ್ಲ, ನನ್ನ ಹೆಸರು ಹೇಳ್ಬೇಡ್ರಿ ಅಂತಕ್ಕಂಥ ವ್ಯಕ್ತಿ. ಬಹುಶಃ ಅಂಥ ಒಬ್ಬ ವ್ಯಕ್ತಿ ಕೂಡ ಇವತ್ತು ಸಮಾಜ ಸೇವೆ ಅಂತ ಬಂದಾಗ ಅಥವಾ ಏನೋ ಒಂದಿಷ್ಟು ತಾನು ಕೆಲಸ ಮಾಡ್ಬೇಕಂತ ಬಂದಾಗ ಏನು ಮಾತಾಡ್ತಾನೆ ಅದನ್ನು ಮಾಡ್ತಾನೆ, ಏನು ಮಾಡ್ತಾನೆ ಅದನ್ನು ಮಾತ್ರ ಹೇಳ್ತಕ್ಕಂಥ ವ್ಯಕ್ತಿ ಅಂತೇಳಿ. ಬಹುಶಃ ತಾವು ಈ ಪುರಸಭೆ ಅಧ್ಯಕ್ಷರ ಆ ಒಂದು ಸ್ಥಾನ ಬಂದಾಗ ಯಾವ ರೀತಿ ಒಂದು ಮೊದಲೇ ಮೆಥಡ್ ಇತ್ತ, ನಾನು ಈ ಥರ ಒಂದಿಷ್ಟು ಕೆಲಸಗಳು ಮಾಡಬೇಕು ಅಂತಕ್ಕಂಥದ್ದು?
ಅದು ಏನು ಇಂಥ ಸ್ಪೆಷಲ್ ಏನಿಲ್ಲ ರೀ. ಅದು ನಾವು ಮೊದಲು ಪುರಸಭೆ ಮೆಂಬರ್ ಆಗೋದಕ್ಕಿಂತ ಮುಂಚೆ ಕೂಡ ನಾವು ಎಲ್ಲ ಸಮಾಜದಲ್ಲಿ ಎಲ್ಲ ಜಾತಿ ಧರ್ಮ ಎಲ್ಲ ಮೀರಿ ನಾವು ಎಲ್ಲರ ಜೊತೆಗೆ ಒಂದು ಫ್ರೆಂಡ್ಶಿಪ್ ಆಗಿದ್ದೀವಿ. ಅವರ ಸಹಕಾರ, ಹಿರಿಯರ ಆಶೀರ್ವಾದ ಎಲ್ಲ ನಮ್ಮ ಮೇಲೆ ಇದೆ. ಅದರ ಪರವಾಗಿ ನಾವು ನಾವು ಏನು ಮಾಡ್ತೀವಿ ಅದು ಇಂಪಾರ್ಟೆಂಟ್ ಆ್ಯಕ್ಚುಲಿ ಜನರಿಗೆ. ನಮ್ಮ ಭಾಷೆ, ನಮ್ಮ ಲ್ಯಾಂಗ್ವೇಜು, ನಾವು ಏನು ಹಿರಿಯರಿಗೆ ಕೊಡೋದು ಗೌರವ, ಅದೆಲ್ಲ ನಮಗೆ ನಮ್ಮ ಹಿರಿಯರು, ನಮ್ಮ ತಂದೆ ತಾಯಿಗಳು ಏನು ಕಲಿಸಿದಾರಲ್ಲ ಅದೇ ಪ್ರಕಾರ ನಾವು ಹೋಗ್ತೀವಿ.
ಎಲ್ಲರ ಕಂಡ್ರು ಅಣ್ಣ ಅಕ್ಕ ಅಂತಲೇ ಭಾವಿಸ್ಕೊಂಡು ಮಾತಾಡ್ತಾರೆ ಅಂತೇಳಿ. ಈ ಒಂದು ಸಂಪ್ರದಾಯ ಮನೆಯಿಂದ ಬಂತ ಅಥವಾ ಈಗ ಬಂದಿದ್ದು ಕಲ್ತ್ಕೊಂಡಿದ್ದ ಇದು?
ನೋಡ್ರಿ, ಇದು ಸಂಡೂರಿನ ಆರಾಧ್ಯ ದೇವ ಕುಮಾರಸ್ವಾಮಿ ಜಾಗ. ಇಲ್ಲಿ ಯಾರು ಸೊಕ್ಕಿಂದ ಮೆರೆದವ್ರು ಯಾರೂ ಉಳಿದಿಲ್ಲ. ಅದಕ್ಕೆ ಇಲ್ಲಿ ಸೂಕ್ಷ್ಮವಾಗಿ ಯಾವುದು ಹಿರಿಯರಿಗೆ ಗೌರವ ಕೊಡೋದು ನೋಡಿ. ನೀವು ಬೇಕಾದರೆ ನಮ್ಮ ಸಂತೋಷ್ ಲಾಡ್ ಸಾಹೇಬರಾಗಿರಲಿ, ನಮ್ಮ ತುಕಾರಾಮ್ ಸಾಹೇಬರಾಗಿರಲಿ, ನಮ್ಮ ದಿವಂಗತ ಎಮ್ ಐ ಘೋರ್ಪಡೆ ಸಾಹೇಬರಾಗಿರಲಿ, ಅವರು ಏನು ಹಾದಿಯಲ್ಲಿ ಹೋದ್ರಲ್ಲ ಅದು ನೋಡಿದರೆ ನಮಗೆ ಒಂಥರ ಖುಷಿ ಆಗ್ತದೆ, ಮನಸ್ಸಿಗೆ ನೆಮ್ಮದಿ ಆಗ್ತದೆ. ಅವರ ಅವ್ರ ಹಾದಿಯಲ್ಲಿ ಎಲ್ಲೋ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ನಾವು ಮಾಡ್ಕೊಂಬಿಟ್ರೆ ನಾವು ಇನ್ನೇನು ರಾಜಕಾರಣಕ್ಕೆ ಬಂದೀವಲ್ಲ ಅದು ಸಾಧನೆ ಆಯ್ತಂತ ತಿಳ್ಕೊತೀವಿ.
ಹ್ಞೂ ಹ್ಞೂ
ಏನಿದ್ದಾರೆ ಎಮ್ ಐ ಘೋರ್ಪಡೆ ಸಾಹೇಬರಾಗಲಿ, ನಮ್ಮ ತುಕಾರಾಮ್ ಸಂತೋಷ್ ಲಾಡ್ ಸಾಹೇಬರಾಗಲಿ, ತುಕಾರಾಮ್ ಸಾಹೇಬರಾಗಲಿ, ಇಲ್ಲಿವರೆಗೆ ಒಂದು ಕೋಮುಗಲಭೆ ಆಗಕ್ಕೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅಲ್ಲಿ ನಮ್ಮ ಕಾನ್ಸ್ಟಿಟ್ಯೂಷನ್ ಕೆಲಸ ಮಾಡ್ತಿದೆ, ಏಕತೆ ಅಂತ ಇದೆ. ಅದಕ್ಕಾಗಿ ಇಲ್ಲಿ ಅಂಥ ಮನೋಭಾವಗಳು ಬಂದಿಲ್ಲ. ಆದರೂ ಈಗೇನಿದೆ ಒಂದು ಒಳ್ಳೆ ಒಂದು ಬೆಳವಣಿಗೆ ಹೋಗ್ತಾ ಹೋಗ್ತಾ ಇದೆ ಹೋಗ್ತಾ ಇದೆ. ಅದಕ್ಕೆ ನಾವು ಹಾರ್ಟ್ಲಿ ಹೃದಯಪೂರ್ವಕ ಧನ್ಯವಾದಗಳು ಹೇಳಬೇಕು ಅಂತ ಇಷ್ಟಪಡ್ತೀನಿ.
ಸಂಡೂರು ಇತಿಹಾಸದಲ್ಲಿ ಒಬ್ಬ ಮಹಿಳೆ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಬಹುಶಃ ಆ ಮಹಿಳೆ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ನಮ್ಮ ಅನ್ನಪೂರ್ಣ ಅಕ್ಕ ಅವ್ರ ಬಗ್ಗೆ ಹೇಳ್ಬೇಕಂತ ಹೇಳಿದರೆ ಅವ್ರ ಬಗ್ಗೆ ಹೇಳೋಕೆ ಏನಿಲ್ಲ, ಅವರಿಂದ ನಾವು ಕಲಿಬೇಕಾಗಿದೆ. ಯಾಕಂದರೆ ನೋಡಿ, ಕೋ ನಮ್ಮ ಅಪ್ಪು ಅಪ್ಪು ಅವರಿಗೆ ನಾವು ಏನು ಗೌರವದಿಂದ ನೋಡ್ತೀವಲ್ಲ, ಅದೇ ಥರ ನಮ್ಮ ಅನ್ನಪೂರ್ಣ ಅಕ್ಕ ಕೂಡ ನೋಡಬೇಕಾಗ್ತದೆ. ಯಾಕಂತೇಳಿದರೆ ನಮ್ಮ ಸರ್ ತುಕಾರಾಮ್ ಸಾಹೇಬರು, ನಾವು ಚಿಕ್ಕವರಾಗ್ತೀವಿ ಬಟ್ ಹೇಳ್ಬಾರ್ದು, ಆದರೂ ಹೇಳ್ತೀನಿ. ನಮ್ಮ ತುಕಾರಾಮ್ ಸಾಹೇಬರು ಇಪ್ಪತ್ತು ವರ್ಷ ಹೆಚ್ಚು ಕಡಿಮೆ ನಾಲ್ಕು ಸರಿ ಶಾಸಕರು, ಒಂದು ಸರಿ ಸಚಿವರಾದರು, ಈಗ ಪ್ರೆಸೆಂಟು ಮೆಂಬರ್ ಆಫ್ ಪಾರ್ಲಿಮೆಂಟ್ ಇದ್ದಾರೆ, ಎಂ ಪಿ ಆಗಿದ್ದಾರೆ. ಅವ್ರ ಹಿಂದೆ ಒಂದು ದೊಡ್ಡ ಶಕ್ತಿಯಾಗಿ ನಿಂತಿರೋದು, ಕಣ್ಣಿಗೆ ಕಾಣಲಾರ್ದ ಶಕ್ತಿ ಅಂತ ಹೇಳಿದ್ರೆ ನಮ್ಮ ಅನ್ನಪೂರ್ಣ ಅಕ್ಕ ನನ್ನ ಬ ಅಂತ ನನ್ನ ಮನ್ಸಾರೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮಗೂ ಒಂದ್ಸರಿ ಅವರು ಕಂಡಾಗೆಲ್ಲ ಸಲಹೆ ಕೊಡ್ತಿರ್ತಾರಲ್ಲ, ನಾವು ಏನಾದರೂ ಮಾಡಬೇಕಂದ್ರೆ ಅವ್ರಿಗೆ ಕೇಳಿ ಅವರಿಗೆ ಅವ್ರ ಗಮನಕ್ಕೆ ತಂದು ಹೇಳಿದ ಮೇಲೆ ಅವ್ರು ಹೇಳ್ತಿರ್ತಾರೆ, ಈ ಥರ ಎಲ್ಲ ನೀವು ಈ ಥರ ಹೋಗ್ರಿ ಅಂತೇಳಿ. ಆ ಸಲಹೆಗಳು ಸಾರ್ವಜನಿಕ ಜೀವನದಲ್ಲಿ ನಮಗೆ ಉನ್ನತಿಗೆ, ನಮ್ಮ ಬೆಳೆಯೋಕ್ಕೆ ಎಷ್ಟು ಅನುಕೂಲ ಆಗ್ತಿದೆ ಅಂದರೆ ಅದು ನಮಗೆ ಮಾತ್ರ ಗೊತ್ತು. ಅದು ನನ್ನಂಥ ಯುವಕರಿಗೆ ಇಷ್ಟು ಮಟ್ಟಿಗೆ ಸಪೋರ್ಟ್ ಕೊಡೋರು ಇದ್ದಾರೆ ಅಂತ ಹೇಳಿದರೆ ಅದು ನಾವು ಲಕ್ಕಿ ಫೀಲ್ ಮಾಡ್ತೀವಿ ಆ್ಯಕ್ಚುಲಿ. ಯಾಕಂದರೆ ಪ್ರಥಮ ಬಾರಿಗೆ ನಮ್ಮ ಸಂಡೂರು ಹಿಸ್ಟ್ರಿಯಲ್ಲಿ ಮೊದಲ ಬಾರಿಗೆ ಶಾಸಕಿಯಾಗಿ ಅವ್ರು ಮಾಡ್ತಿರೋ ಕೆಲಸ ಅವರು ನೋಡ್ತಾ ಇದ್ದರೆ ಅವ್ರು ಎಕ್ಸ್ಪೀರಿಯನ್ಸ್ಡ್ ಅವರು ಆ್ಯಕ್ಚುಲಿ. ನಾವು ನೋಡೋಕೆ ಬೇರೆಯವರಿಗೆಲ್ಲ ಒಂದು M L A first time ಅಂತ ತಿಳ್ಕೊಂಡಿರ್ಬೋದು, ಬಟ್ ಅವ್ರಿಗಿರೋ ಅನುಭವ ಅಂದರೆ ಬಿಹೈಂಡ್ ಸ್ಕ್ರೀನ್ ಇದ್ರು ಅವರು. ನಮ್ಮ ಅಪ್ಪು ಸಾಹೇಬ್ರಿಗೆ ಯಾವ ಥರ ನೀವು ಕಣ್ಣಿಗೆ ಕಾಣ್ಲಾರ್ದಂಗೆಲ್ಲ ಹೆಲ್ಪ್ ಮಾಡಿದ್ದಾರೆ ಜನ ತೋರಿಸ್ತಾರೆ ಅಂದರೆ ರಾಜಕೀಯವಾಗಿ ನಮ್ಮಂಥ ಯುವಕರಿಗೆ ಅವರು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಅವ್ರ ಸಲಹೆ, ಅವ್ರ ಸೂಚನೆ ಏನೇನು ನಾವು ನೋಡ್ತಾ ಇದೀವಲ್ಲ, ಅದು ಮುಂದಿನ ದಿನಗಳಲ್ಲಿ ಅದು ಸಮಾಜಕ್ಕೆ ಆ್ಯಂಡ್ ನಮ್ಮ ಸಂಡೂರು ಕ್ಷೇತ್ರಕ್ಕೆ ನೂರಕ್ಕೆ ನೂರು ತುಂಬ ಒಳ್ಳೆಯ ಕೆಲಸ ಆಗ್ತದಂತ ನಾನು ಹೇಳ್ತಾ ಇದ್ದೀನಿ. ಇದು ನಾನು ಹತ್ತಿರದಿಂದ ನೋಡಿದ್ದು ನಮ್ಮ ಅನ್ನಪೂರ್ಣಕ್ಕವರಿಗೆ. ಅವರೊಂದು ಜನ ಸ್ವಲ್ಪ ಜನ ತಿಳ್ಕೊಂಡಿರ್ಬೋದು ಫಸ್ಟ್ ಸರಿ ಶಾಸಕರಾಗಿದ್ದಾರೆ ಅಂತೇಳಿ, ಬಟ್ ಅವರ ಅನುಭವ ಒಂದ್ಸರಿ ಶಾಸಕರಾದ್ರಿದ್ದಲ್ಲ, ಅವರ ಅನುಭವ ಸುಮಾರು ಅನುಭವ ಇದೆ. ಅವ್ರ ಹತ್ತಿರದಿಂದ ನೋಡಿದವ್ರಿಗೆ ಮಾತ್ರ ಅವ್ರ ಅನುಭವ ಗೊತ್ತಾಗ್ತದೆ. ಅದಕ್ಕೆ ನಿಮ್ಮ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಗೊತ್ತಾಗ್ತದೆ ಅವ್ರು ಏನು ಪ್ರಾಮಾಣಿಕತೆ, ಅವ್ರ ಸಲಹೆ, ಅವ್ರ ಸೂಚನೆ, ಆಮೇಲೆ ಅವ್ರು ಏನು ಕಾರ್ಯಕ್ರಮಗಳು, ಅವ್ರ ವಿಷನ್ ಇದೆ ಅವ್ರ ಸಂಡೂರಿಗೆ, ಅದು ನಾವು ಗೌರವಿಸ್ಬೇಕಾಗ್ತದೆ.
ಸರ್, ಇವತ್ತು ಸಂಡೂರು ಅಭಿವೃದ್ಧಿ ಇಷ್ಟರ ಮಟ್ಟಿಗೆ ಆಗತ್ತೆ ಅಂತಕ್ಕಂಥದ್ದು ನಾಗರಿಕರು ಊಹೆ ಮಾಡ್ಬೋದಾ ಅಥವಾ ಆ ಅಭಿವೃದ್ಧಿ ಬಗ್ಗೆ ತಮ್ಮ ಕನಸು ಏನಿರುತ್ತೆ?
ನೋಡ್ರಿ ಸರ್, ಅಭಿವೃದ್ಧಿ ಅನ್ನೋದು ಒಂದು ಪ್ರೊಸೆಸ್. ಆ ಪ್ರೊಸೆಸ್ಸಲ್ಲಿ ಜನ ಏನು ಬಯಕೆ, ಏನು ಅವ್ರ ಆಶೆ ಏನಿದೆ ಅಂತ ಅದು ಇಂಪಾರ್ಟೆಂಟು. ಅದರಲ್ಲಿ ಏನಾಗ್ತದೆ, ನಮ್ಮ ಸಂಡೂರು ಜನ ನಾವು ಸಂಘ ಸಂಸ್ಥೆಗಳ ಜೊತೆಗೆ, ನಾವು ಹಿರಿಯರ ಜೊತೆಗೆ ಏನೇನು ಸಲಹೆ ತೊಗೊಳ್ತೀವಲ್ಲ, ಅದರಲ್ಲಿ ಒಂದು ಎರಡು ಏನಿದೆ ಅಂದರೆ C C T V cameras. ಅಂದರೆ ಸಂಡೂರಿನ ಜನ ಮಹಿಳೆಯರಿಗೆ ಹಾಗೂ ಸಾರ್ವಜನಿಕರಿಗೆ ಅವರು ಸ್ಥಳಗಳಲ್ಲಿ ಎಲ್ಲ C C T V cameras ಸ್ವಲ್ಪ ಇನ್ನೂ ಬೇಕಾಗ್ತದೆ ಅಂತ ಹೇಳಿದರೆ ಅದಕ್ಕೆ ನಾವು ಸೀರಿಯಸ್ ಆಗಿ ತೊಗೊಳ್ತೀವಿ. ಪ್ಲಸ್ ಈಗ ಜನರಿಗೆ ಏನು ಬೇಕು, ವಾಟರ್, ನೀರಿನ ಸಮಸ್ಯೆ ಅಂತೇಳಿ ಸ್ವಲ್ಪ ಹೇಳಿದೆ. ಆ ನೀರಿನ ಸಮಸ್ಯೆಗೆ ಶಾಶ್ವತ ಪರಿಹಾರ ಅಮೃತ್ ಟು ಯೋಜನೆ ಅಂತೇಳಿ ಸುಮಾರು ಐವತ್ತೈದು ಕೋಟಿ ಪ್ರಾಜೆಕ್ಟ್ ಅದು ಆಲ್ರೆಡಿ ಕಾಮಗಾರಿಗೆ ಸ್ಟಾರ್ಟ್ ಆಗಿದೆ.
ಹ್ಞೂ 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 ಹ್ಞೂ
ನಿನ್ನ ಮುಂದೆ ಅದು ಎಲ್ಲ ಸಕ್ಸಸ್ ಆಗಿ ಕಂಪ್ಲೀಟ್ ಆದರೆ ಸಂಡೂರಲ್ಲಿ ನೀರಿನ ಸಮಸ್ಯೆ ಅನ್ನೋದೇ ಇರೋದಿಲ್ಲ. ಇವತ್ತು ನಾವು ಇಲ್ಲಿ ಇರ್ತೀವಿ, ನಾಳೆ ಅಧಿಕಾರ ಇರ್ಬೋದು ಇಲ್ಲದೆ ಇರ್ಬೋದು, ಬಟ್ ಅಧಿಕಾರ ಇದ್ದಾಗ ಅದು ಏನಾಗ್ತದೆ ಅಂತ ಹೇಳಿದರೆ ನಮ್ಮ ಶಾಸಕರು ಸಂಸದರು ಏನು ಅದರಲ್ಲಿ ಫ್ಯೂಚರ್ ಪ್ಲ್ಯಾನ್ ಎಂಥದ್ದು ಮಾಡಿದ್ದಾರೆ ಅಂತ ಹೇಳಿದರೆ ಫ್ಯೂಚರಲ್ಲಿ ಏನು ಈಗ ಪಾಪ್ಯುಲೇಷನ್ ಇದೆ ಅದಕ್ಕಿಂತ ಡಬಲ್ ಪಾಪ್ಯುಲೇಷನ್ ಕೂಡ ಹ್ಯಾಂಡಲ್ ಮಾಡೋ ಕೆಪಾಸಿಟಿ ಅಷ್ಟು ವರ್ಕ್ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಪ್ಲಸ್ ನೀವು ಈ ಬಸ್ ಸ್ಟ್ಯಾಂಡ್ ಕೆಲವು ಎಲೆಕ್ಷನ್ ಟೈಮಲ್ಲಿ, ಮೊನ್ನೆ ಎಲೆಕ್ಷನ್ ಟೈಮಲ್ಲಿ ಹೇಳ್ಬಾರ್ದಾದ್ರೂ ಹೇಳ್ತೀನಿ, ಎಲೆಕ್ಷನ್ ಟೈಮಲ್ಲಿ ಬಸ್ ಸ್ಟ್ಯಾಂಡ್ ಅಂತಂತ ಹೇಳಿದರು. ನಮ್ಮ ಸಂಡೂರಿಗೆ ಸ್ಪೆಷಲಾಗಿ ಬಸ್ ಸ್ಟ್ಯಾಂಡೇ ಇದೆ. ಎಲ್ಲಿ ನೀವು ಕೂಡ್ಲಿಗೆ ಹೋಗೋ ದಾರಿಯಲ್ಲಿ ಅದೇನು ದೂರ ಕೂಡ ಇಲ್ಲ. ಬಸ್ ಸ್ಟ್ಯಾಂಡ್ ಅಂದರೆ ನೀವು ಬೇರೆ ಊರಲ್ಲಿ ಹೋಗಿ ನೋಡಿದರೆ ಎಷ್ಟೆಷ್ಟು ದೂರ ಇದೆ, ಆದ್ರೂ ಅಂಥ ಬಸ್ ಸ್ಟ್ಯಾಂಡ್ ಇದೆ. ಸುಮ್ಮನೆ ಅಪಪ್ರಚಾರ ಮಾಡಲಿಕ್ಕೆ ಬಸ್ ಸ್ಟ್ಯಾಂಡ್ ಪುರಸಭೆ ಆಗಲಿಲ್ಲ ಅಂತೇಳಿ ಸಣ್ಣ ಅದಕ್ಕೆ ಕೂಡ ಏನು ಡೆವಲಪ್ಮೆಂಟ್ ಮಾಡಬೇಕು ಅದಕ್ಕೆಲ್ಲ ನೋಡ್ತಾ ಇದ್ದೀವಿ. ಆದ್ರೂ ನಮ್ಮ ಸಂಡೂರು ಬಸ್ ಸ್ಟ್ಯಾಂಡ್ ಇದೆ, ಅದಕ್ಕೆ ಯೂಸ್ ಮಾಡ್ಕೊಳಕ್ಕೆ ಎಲ್ಲ ಸಾರ್ವಜನಿಕರು ಅಲ್ಲಿ ಸ್ವಲ್ಪ ಗಮನ ಕೊಡ್ಬೇಕಂತೇಳಿ ನಿಮ್ಮ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಏನಿದೆ, ಮನೆಗಳು ಆಲ್ರೆಡಿ ಈಗ ಫಿನಿಶಿಂಗ್ ಸ್ಟೇಜು, ಅದರಲ್ಲಿ ಜನರಿಗೊಂದು ಜೀವನ ಪರ್ಯಂತರ ನೆನಪಿಟ್ಕೊಳೋದು ಒಂದು ಕಾರ್ಯಕ್ರಮ ಅದು ಕೂಡ. ಅದು ನಮ್ಮ ಅವಧಿಯಲ್ಲಿ ಆಗಿದೆ ಅಂದರೆ ನಾನು ಆ್ಯಕ್ಚುಲಿ ಲಕ್ಕಿಯೆಸ್ಟ್ ಅಂತ ಭಾವಿಸ್ತೀನಿ. ಪ್ಲಸ್ ವಾಟರ್ ಆಯಿತು, ಮನೆಗಳಾಯಿತು, ಈಗ ನೋಡಿ ಬಸ್ ಸ್ಟ್ಯಾಂಡು ಅಲ್ಲಿ ಇದೆ, ಅದು ಅಭಿವೃದ್ಧಿಗೆ ಏನು ಕೊಡಬೇಕಂತ ಇದು ಒಂದು. ಬಟ್ ಅಲ್ಲಿ ಸ್ವಲ್ಪ ಜನ ಎಲ್ಲ ಕಾಳಜಿಯಿಂದ ಆ ಕಡೆ ಏನು ಡೆವಲಪ್ಮೆಂಟ್ ಬೇಕಂತೇಳಿ ಸರ್ವ ಹಿರಿಯರು ಎಲ್ಲರೂ ಚಿಂತನೆ ಮಾಡಬೇಕಂತ ನಿಮ್ಮ ಮುಖಾಂತರ ಹೇಳ್ತೀನಿ. ಪ್ಲಸ್ ಇನ್ನು ಇಲ್ಲಿ ಬೇರೆದ್ದು ನಿಮ್ಮ ಟೂರಿಸಮ್ ಪ್ಲೇಸ್ ಆಗ್ತದೆ. ಟೂರಿಸಮಿಗೆ ಏನೇನು ಶಾಸಕರು ಸಂಸದರು ಅದ್ರದ್ದು ಒಂದು ಬ್ಲೂ ಪ್ರಿಂಟೇ ಇದೆ, ಅದ್ರದ್ದು ನಿಮಗೆ ಮುಂದಿನ ದಿನಗಳಲ್ಲಿ ಅದು ಕೂಡ ಗೊತ್ತಾಗ್ತದೆ. ಬೀದಿ ಲೈಟ್ ಇರಲಿ, ಈಗ ಲೈಟಿಂಗ್ ಕೂಡ ನಮ್ದೊಂದು ಕನಸಿದೆ, ಅದರಲ್ಲಿ ಲೈಟಿಂಗ್ ಎಲ್ಲ ಬಳ್ಳಾರಿಯಲ್ಲಿ ಆ ಥರ ಯಾವ ಥರ ಬೇರೆ ಬೇರೆ ಸಿಟೀಸಲ್ಲಿ ಯಾವ ಥರ ಆಗ್ತದೆ ಅದು ಕೂಡ ಶಾಸಕರ ಗಮನಕ್ಕೆ ಇದೆ. ಇದು ಅವರು ಒಂದು ಎಲ್ಲ ನೋಡ್ತಾ ಇದ್ದಾರೆ. ಅದ್ರ ಪ್ರಕಾರ ನಾವು ಒಂದು ರಿಕ್ವೆಸ್ಟ್ ಮಾಡಿದ್ದೀವಿ. ಇದರಲ್ಲಿ ಏನಂದರೆ ಸಂಡೂರು ಸ್ವಲ್ಪ ಲೈಟ್ಫುಲ್ ಲೈಟಿಂಗ್ ಆಗಬೇಕು, ಬೆಳಕಿರಬೇಕು. ಆಮೇಲೆ ಈಗ ಒಂದು ಫುಡ್ ಕೋರ್ಟ್ ಟೈಪ್ ಆಗಬೇಕು. ಫುಡ್ ಕೋರ್ಟ್ ಟೈಪ್ ಆಗಬೇಕಂತ ಹೇಳಿದರೆ ಜನರಿಗೆ ಅದರಿಂದ ಈಗ ಬಸ್ ಸ್ಟ್ಯಾಂಡ್ ನೋಡಿ ನೀವು, ರೋಡ್ಸ್ ಡಿವೈಡ್ಸ್ ಎಲ್ಲ ಶೆಡ್ಗಳಿದ್ದಾವೆ, ಅವ್ರಿಗೆ ಕೂಡ ಒಂದು ಶಾಶ್ವತ ಒಂದು ಅವ್ರಿಗೆ ತೊಂದರೆ ಆಗ್ಲಾರ್ದಂಗೆ ಅವರಿಗೆ ಸೇಫ್ ಗಾರ್ಡ್, ಅವ್ರ ಜೀವನ, ಅವರೆಲ್ಲ ಬಡವರೇ ಇರೋದು, ಅವ್ರ ಜೀವನಕ್ಕೆ ಯಾವ ಥರ ತೊಂದರೆ ಆಗ್ಲಾರ್ದಂಗೆ ಸೇಫ್ಟಿ ಮುಖಾಂತರ ಅದು ಎಲ್ಲಿ ಕಾಂಪ್ಲೆಕ್ಸಸ್ ಯಾವ ಥರ ಪ್ಲ್ಯಾನಿಂಗ್ ಇರಬೇಕಂತೇಳಿ ಒಂದು ಫುಡ್ ಕೋರ್ಟ್ ಆ ಥರ ಕ್ರಿಯೇಟ್ ಮಾಡಿ ಅವ್ರಿಗೆ ಎಂಪ್ಲಾಯ್ಮೆಂಟ್ ಥರ ಬಂದು ಸಿಟಿ ಕೂಡ ಸುಂದರ ಆಗಿರಬೇಕು.
ಹ್ಞೂ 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 ಹ್ಞೂ.
ಅದೊಂದು ಪ್ಲ್ಯಾನ್ ವಿಷನ್ ಇದೆ. ಅದರಲ್ಲಿ ಜನರು ಕೂಡ ಸಹಕಾರ ಬೇಕಾಗ್ತದೆ, ಅವ್ರ ಆಶೀರ್ವಾದ ಇರಲಿ ನಮ್ಮ ಮೇಲೆ. ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಸುಂದರ ಸಂಡೂರು, ಸಮೃದ್ಧಿ ಸಂಡೂರು ಆಗ್ಬೇಕಂತೇಳಿ ನಾನು ಬಯಸ್ತೇನೆ.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ ಈ ಪವರ್ನ ಹಿಡಿಯಕ್ಕಾಗಲ್ಲ.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.